ನಾವು ಗೆಲ್ತೀವಿ ಇಲ್ಲ ಅನ್ನೋದು ಕೂಡ ರಾಯರು ಪರೀಕ್ಷೆನ ಇಟ್ಟಿರ್ತಾರೆ. ಯಾರು ಕೂಡ ಮುಂದೆ ಬರ್ಲಿಲ್ಲ, ಮಾಡ್ಬೋದಾಗಿತ್ತು ಅವರು. ಇದು ರಾಯರು ಕೊಡ್ತಾ ಇರೋ ಒಂದು ಪರೀಕ್ಷೆ ಅಂತ ಹೇಳಿ ಆರಾಮಾಗಿ ಮಾಡ್ಬೋದಾಗಿತ್ತು. ಆದ್ರೆ ರಾಯರು ಕೂಡ ನನಗೆ ಇದೊಂದು ಟಾಸ್ಕ್ ತರ ಅಂತಾರಲ್ಲ, ಪರೀಕ್ಷೆನ ಕೊಟ್ಟಿದ್ರು. ನಮಸ್ತೆ, welcome back to my channel. ನಾನೇನ್ Sowmya shree ಮಾತಾಡ್ತಿರೋದು. ರಾಯರು ಒಂದು ಪರೀಕ್ಷೆ ಅಂತ ಕೊಟ್ಟಿರ್ತಾರೆ. ಆ ಪರೀಕ್ಷೆಲಿ ನಾವು ಗೆಲ್ತೀವಿ ಇಲ್ಲ ಅನ್ನೋದು ಕೂಡ ರಾಯರು ಪರೀಕ್ಷೆನ ಇಟ್ಟಿರ್ತಾರೆ. ಆದ್ರೆ ಯಾವ ಮುಖಾಂತರ ಹೆಂಗ್ ಇಟ್ಟಿರ್ತಾರೆ ಅನ್ನೋದು ನಮಗ್ ಮಾತ್ರ ಗೊತ್ತಿರಲ್ಲ. ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು. ಅದು ಏನಪ್ಪಾ ಅಂತ ಅಂದ್ರೆ, ನಿಜವಾಗ್ಲೂ ಎಲ್ಲರಿಗೂ ಒಂದೇ ಮನ್ಸಿರಲ್ಲ ಅನ್ನೋದು ನನಗೆ ಮೊನ್ನೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಅದಕ್ಕೆ ಕೆಲವರು ಪ್ರಶ್ನೆ ಕೇಳಿದ್ರೆ ಆಗಲ್ಲ ಅಂತ ಹೇಳ್ತಾರಲ್ಲ, ಅವ್ರ ಮನಸ್ಥಿತಿ ಏನು, ಹೆಂಗಿರುತ್ತೆ ಅನ್ನೋದನ್ನ ರಾಯರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ನನಗಂತೂ ಮೊನ್ನೆ ತುಂಬಾನೇ ಬೇಜಾರಾಯ್ತು. ಒಂದ್ ತಾಯಿ ಮಗುಗೋಸ್ಕರ ಎಷ್ಟು ಗೋಳಾಡ್ತಾ ಇದ್ದಾಳೆ ಅಂದ್ರೆ ಅಷ್ಟು ಗೋಳಾಡ್ತಿದ್ದಾಳೆ. ಆದ್ರೆ ನನ್ಗೆ ಆ ಮಗುಗೋಸ್ಕರ ಒಂದು ಹೂವಿಟ್ಟು ಕೇಳ್ಕೊಳ್ಳೋ ಅಷ್ಟು ನನಗೆ ಆ ಪರಿಸ್ಥಿತಿಲಿ ಇರ್ಲಿಲ್ಲ. ಆ ಗೋಳಾಟ ನೋಡಿದ್ರೆ ಏನ್ ಮಾಡ್ಬೇಕು ಅನ್ನೋದು ಕೂಡ ನನ್ಗೆ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಹತ್ಕೊಂಡು ಆ ತಾಯಿ ಕಣ್ಣೀರ್ ಹಾಕ್ತಾ ಇದ್ಲು. ಹೆಂಗಾದ್ರೂ ಮಾಡಿ ನನ್ ಮಗುನ ಉಳಿಸ್ಕೊಡಿ ಅಕ್ಕ, ನಿಮ್ ಕಾಲಕ್ ಬೀಳ್ತೀನಿ, ನಿಮ್ ದಮ್ಮಯ್ಯ ಅಂತೀನಿ, ನಿಮ್ಮನ್ನೇ ನಂಬ್ಕೊಂಡಿದೀನಿ. ಆ ಹುಡುಗಿ ಹೆಂಗ್ ಹೇಳ್ತಿತ್ತು ಅಂದ್ರೆ, ನೀವ್ ಹೇಳಿ ಅಕ್ಕ ರಾಯರಿಗೆ, ನಮ್ ಮಗು ಉಳ್ಕೊಳ್ಳುತ್ತೆ, ನೀವ್ ಹೇಳಿ ರಾಯರಿಗೆ ಹೇಳಿ, ನೀವ್ ಮಾತಾಡೋದೆಲ್ಲ ರಾಯರಿಗೆ ಕೇಳ್ಸುತ್ತೆ ಅಂತ ಹುಡ್ಗಿ ಹೇಳುತ್ತೆ. ಆದ್ರೆ ಒಂದ್ ರಾಯರು ಮುಂದೆ ನಿಂತ್ಕೊಂಡು ಕೇಳ್ಬೇಕು ಅಂದ್ರು ನನ್ಗೆ ಆಗ್ತಿಲ್ಲ ಅಂತ ಪರಿಸ್ಥಿತಿಲಿ ನಾನು ಸಿಗಾಕೊಂಡಿದೀನಿ. ಅವ್ರು ಕೇಳಿದ ತಕ್ಷಣ ನಾನು ಅಲ್ಲಿ ಹೋಗಿ ಹೂವ ಇಡ್ಬೇಕು ಅಂದ್ರು ನನ್ ಪರಿಸ್ಥಿತಿನೂ ಸರಿ ಇಲ್ಲ. ನಾನು ಪೂಜೆ ಮಾಡೋಂಗಿಲ್ಲ, ರಾಯರು ಮುಂದೆ ಹೋಗಿ ನಿಂತ್ಕೊಳ್ಳೋ ಹಾಗಿಲ್ಲ ಅಂತ ಪರಿಸ್ಥಿತಿಲಿ ನಾನಿದ್ದೀನಿ. ಆ ಟೈಮಲ್ಲಿ ನಾನು ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಆ ಹೆಣ್ಮಗಳು ಅಳ್ತಾ ಇದ್ರೆ ಕರಳು ಕಿತ್ಕೊಂಡ್ ಬರುತ್ತೆ. ಸರಿ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ, ಬೇರೆ ಯಾರನ್ನಾದ್ರೂ ಕೇಳೋಣ, ನಾನಂತೂ ಪೂಜೆ ಮಾಡಕ್ ಆಗ್ತಾ ಇಲ್ಲ, ಪರಿಸ್ಥಿತಿ ಸರಿ ಇಲ್ಲ, ಅಟ್ಲೀಸ್ಟ್ ಬೇರೆ ಯಾರಿಗಾದ್ರೂ ಹೇಳೋಣ ಅಂತ ಹೇಳಿ ನಾನೊಂದಷ್ಟು ಜನಕ್ಕೆ ಫೋನ್ ಮಾಡಿ ಕೇಳ್ದೆ. ಒಂದ್ ಮಗುಗೆ ಹುಷಾರಿಲ್ಲ, ಹೂವ ಇಟ್ಕೊಡ್ತೀರಾ ಅಂದೆ. ಅವ್ರವ್ರ ಸಮಸ್ಯೆನ ಅವ್ರವ್ರು ಹೇಳ್ಕೊಂಡ್ರು ಬುಧವಾರ. ಸರಿ ಆಯ್ತು ಅಂದ್ಬಿಟ್ಟು ಆ ಹುಡ್ಗಿ ಪದೇ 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 ಕಾಲ್ ಮಾಡಿ ನನ್ಗೆ ಹೇಳ್ತಾ ಇದೆ, ಈ ತರ ಹುಷಾರಿಲ್ಲ ಮಗುಗೆ, ಇನ್ನೂ ಜಾಸ್ತಿ ಜ್ವರ ಬರ್ತಿದೆ, ಏನೇನೋ ಸಮಸ್ಯೆ ಕಾಣ್ತಿದೆ, ನನ್ ಮಗು ಇಲ್ದೆ ನನ್ ಪ್ರಪಂಚ ಇಲ್ಲ ಅಂತ ತುಂಬಾನೇ ಅಳ್ತಾ ಇದೆ. ಆ ಹುಡ್ಗಿ ಕಣ್ಣೀರ್ ನೋಡಿ ನನಗೆ ಬೇಜಾರಾಯ್ತು. ಸರಿ ಅಂತ ಹೇಳಿ ನನ್ನ ತಾಯಿ ಹತ್ರ ಮಾತಾಡ್ದೆ, ಅಮ್ಮ ಹೆಂಗಾದ್ರೂ ಮಾಡಿ ಆ ಮಗುಗೋಸ್ಕರ ಹೂವಿಡೋಣ, ನೀನ್ ಹೋಗಿಡು, ನೀನ್ ಹೋಗ್ ಪ್ರೇಯರ್ ಮಾಡು ಅಂದೆ. ಪಾಪ ಅಮ್ಮ ನಿಂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ, ಬಗ್ಗಿ ಹೂವ ಹಾಕು, ಹೂವ ಹಾಕಕ್ಕೂ ಪರಿಸ್ಥಿತಿ ಅವ್ರಿಗೆ ಸರಿ ಇಲ್ಲ, ಹೂವ ಕೂಡ ಇಡಕ್ಕಾಗಲ್ಲ, ಅವ್ರು ವಾಕರ್ ಇಡ್ಲೇಬೇಕು. ಏನ್ ಮಾಡೋದು, ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ರಾಯರಿಗೆ ನಿಂತುತ್ತವೆ ಕೂತುತ್ತವೆ, ರಾಯರೇ ಎಲ್ಲ ನೀವೇ ನೋಡ್ಕೊಳ್ಳಿ, ಆ ಹೆಣ್ಮಗ್ಳು ಕಣ್ಣೀರ್ ನೀವ್ ಹೆಂಗ್ ಒರೆಸ್ತೀರಾ ನೋಡಿ ಅಂತ ಹೇಳಿ ನಾನು ಬುಧವಾರ ನೈಟು ಕೂತಲ್ಲೇ ಪ್ರೇಯರ್ ಮಾಡ್ದೆ. ರಾತ್ರಿ ನನ್ ಮಗಳು ಪಾಪ ಅವತ್ತು ತುಂಬಾನೇ ಆಫೀಸ್ ವರ್ಕ್ ಇತ್ತು, ವರ್ಕ್ ಮುಗಿಸ್ಕೊಂಡು ಮನೆಗ್ ಬಂದ್ಲು. ಮನೆಗ್ ಬಂದ್ರು ಪಾಪ ಮೀಟಿಂಗ್ ಇದೆ, ಮನೆಗ್ ಬಂದ್ರು ಅವಳು ಒಂದ್ ಲೋಟ ನೀರು ಕೂಡ ಕುಡಿಯಕ್ ಆಗ್ತಿಲ್ಲ, ಅಷ್ಟು ಕೆಲ್ಸ ಇದೆ, ಮೀಟಿಂಗ್ ಇದೆ, ಅದನ್ನೆಲ್ಲ ಅವಳು ಅಟೆಂಡ್ ಮಾಡ್ತಿದ್ದಾಳೆ. ನನ್ಗೆ ಆ ಹುಡ್ಗಿ ಫೋನ್ ಮಾಡ್ತಿದ್ದಾರೆ, ಅಕ್ಕ ಹೆಂಗಾದ್ರೂ ಮಾಡಿ ನನ್ ಮಗುಗ್ ಜ್ವರ ಕಮ್ಮಿ ಆಗ್ತಿಲ್ಲ, ಇಲ್ಲಿ ಏನ್ ಆಗ್ತಿದೆ ಅಂತ ಗೊತ್ತಿಲ್ಲ ಅಂತ ತುಂಬಾ ಗೋಳಾಡ್ತಿದ್ದಾಳೆ. ಈ ಕಡೆ ನನ್ ಮಗಳ ಹತ್ರನೂ ಕೂಡ ನಾನ್ ಮಾತಾಡಕ್ ಆಗ್ತಾ ಇಲ್ಲ. ಬೇರೆಯವ್ರಿಗೆಲ್ಲ ಕಾಲ್ ಮಾಡಿ ಕೇಳ್ದೆ, ದಯವಿಟ್ಟು ಹೂವ ಕೇಳಿ ಅಂದಾಗ ಯಾರು ಕೂಡ ಮುಂದೆ ಬರ್ಲಿಲ್ಲ. ಮಾಡ್ಬೋದಾಗಿತ್ತು ಅವರು, ಇದು ರಾಯರು ಕೊಡ್ತಾ ಇರೋ ಒಂದು ಪರೀಕ್ಷೆ ಅಂತ ಹೇಳಿ ಆರಾಮಾಗಿ ಮಾಡ್ಬೋದಾಗಿತ್ತು. ಆದ್ರೆ ರಾಯರು ಕೂಡ ನನ್ಗೆ ಇದೊಂದು ಟಾಸ್ಕ್ ತರ ಅಂತಾರಲ್ಲ, ಪರೀಕ್ಷೆನ ಕೊಟ್ಟಿದ್ರು. ಈ ಪರೀಕ್ಷೆಲಿ ಯಾರ್ಯಾರು ಈ ಪರೀಕ್ಷೆಲಿ ಬರೀತಾರೆ ಅಂತಾನು ಕೂಡ ನನ್ನ ಕಡೆಯಿಂದನೇ ಅವ್ರಿಗೆ ಕ್ವಶನ್ ಪೇಪರ್ ಕೊಟ್ಟಿದ್ರು. ಆದ್ರೆ ಆ ಕ್ವಶನ್ ಪೇಪರ್ನ ಯಾರು ಕೂಡ ತಗೊಂಡಿಲ್ಲ. ಕೊನೆಗೆ ಅದು ನಮ್ಮನೇಲೆ ನಾನೇ ಬರೆಯೋ ಪರಿಸ್ಥಿತಿ ಬಂತು. ರಾಯರು ಕೊಟ್ಟಿರುವಂತ ಪರೀಕ್ಷೆಲಿ ಅದನ್ನ ಬೇರೆಯವ್ರಿಗೆ ಕೊಡು ಮಗಳೇ ಅಂತ ನನಗ್ ಕೊಟ್ಟಿದ್ರು ಆ ಪರೀಕ್ಷೆನ, ಬೇರೆಯವ್ರು ಕೊಡು ಅಂತ. ಆದ್ರೆ ತುಂಬಾ ಜನಕ್ಕೆ ಕೇಳ್ದೆ, ಆ ಪರೀಕ್ಷೆಲಿ ಯಾರು ಕೂಡ ಮುಂದೆ ಬರ್ಲಿಲ್ಲ. ಫೈನಲ್ ಆಗಿ ಆ ಪರೀಕ್ಷೆನ ನಾನೇ ಬರ್ದೆ. ಹಂಗಾಗಿ ಎಲ್ಲಾರ್ಗುನು ಕೂಡ ಹೂ ಪ್ರಸಾದ ಆಗಲ್ಲ. ಯಾರಿಗೆ ತಾಳ್ಮೆ ಇರುತ್ತೆ ಹೂವ ಕೇಳಕ್ಕೆ, ಒಬ್ರಿಗೆ ಒಳ್ಳೇದ್ ಮಾಡ್ಬೇಕು, ಒಬ್ರ ಬಗ್ಗೆ ಕೇಳ್ಬೇಕು ಅಂತ ಅಂದ್ರೆ ಅಷ್ಟು ಸುಲಭ ಅಲ್ಲ. ಎಲ್ರಿಗೂ ಒಲ್ದು ಬರಲ್ಲ. ಆ ಒಲ್ದು ಬರ್ಬೇಕು ಅಂದ್ರೆ ನಮ್ಮಲ್ಲಿ ತಾಳ್ಮೆ ಅನ್ನೋದು ಇರ್ಬೇಕು, ಆ ಮನ್ಸಿರ್ಬೇಕು. ಬೇರೆಯವ್ರಿಗೋಸ್ಕರ ನಾವು ಕೇಳ್ಕೋಬೇಕು ಅನ್ನೋ ಒಂದು ಮನ್ಸಿರುತ್ತೆ, ಯಾರಿಗಿರುತ್ತೆ ಅಂತವ್ರಿಗೇನೆ ತುಂಬಾ ಚೆನ್ನಾಗಿ ಬೇಗ ಹೂ ಪ್ರಸಾದ ಆಗೋದು, ಬೇಗ ರಾಯರು ಹೊಲಿಯೋದು. ಹಾಗೆ ಸರಿ, ಬುಧವಾರ ಯಾರು ಬರ್ಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ನನ್ ಮಗಳು ಎಷ್ಟೊತ್ತಾದ್ರೂ ಆಗ್ಲಿ ಅಂತ ನಾನು ಕಾಯ್ಕೊಂಡ್ ಕೂತ್ಕೊಂಡೆ. ನನ್ ಮಗಳು ಮೀಟಿಂಗ್ ಆಗೋವರ್ಗುನು ಸ್ನೇಹ ಆಯ್ತಾ ಆಯ್ತಾ ಅಂತ ಕೇಳ್ದೆ. ಪಾಪ ಅದಕ್ಕೆ ಅರ್ಥ ಆಗ್ಲಿಲ್ಲ. ಫೈನಲ್ ಆಗಿ ಆ ಹುಡ್ಗಿ ಹತ್ಕೊಂಡು ಮಾತಾಡ್ತಾ ಇತ್ತು. ಅವಳು ಮೀಟಿಂಗ್ ಅಲ್ಲಿ ಇದ್ರೂನು ಕೂಡ ನನ್ ಕಡೆ ಗಮನ ಕೊಟ್ಟಿದ್ದಾಳೆ. ನಮ್ಮಮ್ಮ ಯಾರ ಹತ್ರನೋ ಮಾತಾಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಅವಳು ಬಂದು ಕೇಳಿಸ್ಕೊಂಡಿದ್ದಾಳೆ. ಆ ಹುಡ್ಗಿ ಅಳ್ತಿದ್ದಿದ್ ನೋಡಿ ಮಗುಗೋಸ್ಕರ ಕೊನೆಗೆ ಮೀಟಿಂಗ್ ಎಂಡ್ ಮಾಡ್ಕೊಂಡು ಬಂದ್ಲು. ಊಟನೂ ಕೂಡ ಮಾಡಿರ್ಲಿಲ್ಲ. ಮೀಟಿಂಗ್ ಮುಗಿಸ್ಕೊಂಡ್ ಬಂದಾಗ ರಾಯರ ಹತ್ರ ಹೂವು ಎಲ್ಲ ಇಟ್ಟು ಕೇಳಿದ್ಲು, ಆ ಮಗು ಬೇಗ ಹುಷಾರಾಗ್ಲಿ ರಾಯರೇ, ಆ ಮಗು ಹುಷಾರಾದ್ಮೇಲೆ ನಿಮ್ಗೆ ಅನ್ನದಾನಕ್ಕೆ ಆ ಮಗು ಹೆಸರಲ್ಲಿ ಕೊಡ್ತೀನಿ ಅಂತ ತುಂಬಾ ಕೈ ಮುಗಿದ್ಲು. ನಾವೆಲ್ಲ ಕುತ್ಕೊಂಡೆಲ್ಲ ಕೇಳ್ಕೊಂಡ್ವಿ. ಎಷ್ಟೊತ್ತಾದ್ರೂ ಹೂವನೇ ಆಗ್ಲಿಲ್ಲ. ಆಮೇಲೆ ರಾಯರಿಗೆ, ಅಪ್ಪ ನಿನ್ಗೆ ಗೊತ್ತು ಆ ಮಗು ಪರಿಸ್ಥಿತಿ ಏನು ಅಂತ, ನಿನ್ಗೆ ಬಿಟ್ಟಿದೀವಿ, ಎಲ್ಲ ನೀನೇ ನೋಡ್ಕೊಂಡು ಆ ಮಗುನ ಹೆಂಗಾದ್ರೂ ಮಾಡಿ ಉಳಿಸ್ಕೊಡು ತಂದೆ ಅಂತೇಳಿ ಕೈ ಮುಗ್ದು ನಾವು ಮಲ್ಕೊಂಡ್ಬಿಟ್ವಿ. ನಿದ್ದೆ ಬರ್ತಿಲ್ಲ. ಆ ಹುಡ್ಗಿ ರಾಯರು ಹೂವ ಕೊಟ್ರಾ ಇಲ್ವಾ ಅಂತ ಆ ಕಡೆಯಿಂದ ಆ ಹುಡ್ಗಿ ಫೋನ್ ಮಾಡ್ತಾನೆ ಇದ್ದಾರೆ. ಆ ಹುಡ್ಗಿ ಫೋನ್ ಮಾಡ್ತಿದ್ದಾರೆ, ವಿಡಿಯೋ ಕಾಲ್ ಮಾಡಿ ಮಗುನೆಲ್ಲ ನೋಡಿದ್ವಿ. ತುಂಬಾನೇ ಬೇಜಾರಾಗ್ತಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನನಗಂತೂ ಅವತ್ತು ನಿದ್ದೆನೆ ಮಾಡಿಲ್ಲ, ಸಿಕ್ಕಾಬಟ್ಟೆ ಬೇಜಾರಾಗೋಯ್ತು. ಸರಿ ಅಂತ ಆ ಬೇಜಾರಲ್ಲೇ ಹೋಗಿ ಮಲ್ಗಿದ್ವಿ. ಗುರುವಾರ ಬೆಳಗ್ಗೆ ಆಗೋದ್ನೇ ಕಾಯ್ತಾ ಇದ್ದೆ. ಬೆಳಗ್ಗೆ ಬೇಗ ಆಯ್ತು. ಯಾವತ್ತು ಗುರುವಾರ ನಾವು ಈ ತರ ಮಂತ್ಲಿ ಸಮಸ್ಯೆ ಆದಾಗ ನಾವು ಸಾಮಾನ್ಯವಾಗಿ ಯಾರಿಗೆ ನಮ್ಮ ಮನೇಲಿ ಏನೇ ತೊಂದ್ರೆ ಆದ್ರೂ ಆ ಥರದ್ರಲ್ಲಿ ನಾವು ಪೂಜೆ ಮಾಡಲ್ಲ. ಆದ್ರೆ ಆ ಮಗುಗೋಸ್ಕರ ಯಾರನ್ನ ಕೇಳೋದು? ಹಿಂದಿನ ದಿನ ನಾವು ಕೇಳಿ ಯಾರು ಕೂಡ ನಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಅದು ನನಗೋಸ್ಕರ ಕೇಳಲಿಲ್ಲ. ಒಂದ್ ಮಗು ತುಂಬಾ ಸಾವು ಬದುಕಿನ ಮಧ್ಯ ಇದೆ, ಅದಕ್ಕೇನೋ ಒಂಚೂರು ಹೂ ಕೇಳ್ಕೊಡಿ, ಹೂ ಕೊಡಿ, ಹೂ ಅದಕ್ಕೇನಾದ್ರೂ ಸ್ವಲ್ಪ ಹೂ ಕೇಳಿ ಮಗುಗೋಸ್ಕರ ಅಂತ ಕೇಳಿದಾಗ ನಾಳೆ ಕೇಳ್ತೀವಿ ಅಂತ ಯಾರು ಕೂಡ ಹೇಳಿಲ್ಲ. ಹಂಗಂದ್ಮೇಲೆ ನಾನ್ ಮತ್ತೆ ಹೆಂಗ್ ಕೇಳಿ? ಅದಕ್ಕೆ ನಾನು ಯಾರಿಗೂ ಕೇಳಲಿಲ್ಲ. ನನ್ ಮಗ್ಳಿಗೆ ಹೇಳ್ದೆ, ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗು, ಬೇಗ ಮನೆಯೆಲ್ಲ ಕ್ಲೀನ್ ಮಾಡೋದೆ. ಮನೆಯೆಲ್ಲ ಕ್ಲೀನ್ ಮಾಡಿದ್ಲು. ಸ್ನಾನ ಎಲ್ಲ ಮಾಡ್ಕೊಂಡು ರಾಯರಿಗೆ ಹೂವು ಎಲ್ಲ ಇಟ್ಟು ಕೇಳಕ್ ಸ್ಟಾರ್ಟ್ ಮಾಡಿದ್ಲು. ಸ್ಟಾರ್ಟ್ ಮಾಡಿದಾಗ ಎಷ್ಟೊತ್ತಾದ್ರೂ ಹೂ ಕೊಟ್ಟಿಲ್ಲ. ಅವಳಿಗೂ ಆಫೀಸ್ಗೆ ಹೋಗ್ಬೇಕು, ಕೆಲ್ಸ. ಸರಿ ಅಂತ ಹೇಳಿ ಅಷ್ಟರಲ್ಲಿ ಫೋನ್ ಬಂತು, ಅಕ್ಕ ಹಾಸ್ಪಿಟ್ಲ್ ಚೇಂಜ್ ಮಾಡ್ಬೇಕು ಅಂತಿದೀವಿ, ಏನ್ ಮಾಡ್ಲಿ ಅಂತ. ಸರಿ ನೋಡೋಣ ಇರಮ್ಮ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ಹೋಗಿ, ಅಪ್ಪ ಹಾಸ್ಪಿಟ್ಲ್ ಚೇಂಜ್ ಮಾಡ್ಬೇಕು ಅಂತಿದ್ದಾರೆ, ಇನ್ ಮುಂದಕ್ಕಾದ್ರೂ ಅವ್ರಿಗೆಲ್ಲ ಒಳ್ಳೇದಾಗುತ್ತಾ, ಸರಿ ಹೋಗುತ್ತಾ, ಮಗು ಚೆನ್ನಾಗಾಗುತ್ತಾ ಅಂತ ಕೇಳಿದ್ವಿ. ಅಲ್ಲಿ ಕೊಡ್ಲಿಲ್ಲ. ನಾವು ಬಂದು ಈ ಕಡೆ ಕುತ್ಕೊಂಡ್ವಿ. ಬೃಂದಾವನದಿಂದ ದಾಸವಾಳ ಹೂವು ಆಯ್ತು. ಆವಾಗ ನಾವು ಕ್ಯಾಮ್ರಾ ಆನ್ ಮಾಡಿ ಇಟ್ಟಿರ್ಲಿಲ್ಲ, ವಿಡಿಯೋ ಇಟ್ಟಿರ್ಲಿಲ್ಲ. ಯಾಕೆ ಇಟ್ಟಿರ್ಲಿಲ್ಲ ಅಂದ್ರೆ ಇದೇ ಟೆನ್ಷನ್, ಮಗುದ ಏನಾಗುತ್ತೋ ಅಂತ ಕೂತುತ್ತವೆ. ನಾನು ರಾಯರನ್ ಬೇಡ್ಕೊಂಡೇ ಇದ್ದೆ. ಆಮೇಲೆ ಹೂವು ಪ್ರಸಾದ ಆಯ್ತು. ಆ ಹುಡ್ಗಿಗ್ ಫೋನ್ ಮಾಡಿ ಹೇಳಿದ್ವಿ, ಏನೂ ಆಗಲ್ಲ, ರಾಯರಿದ್ದಾರೆ, ಖಂಡಿತ ನಿಮ್ ಮಗು ಹುಷಾರಾಗುತ್ತೆ, ಧೈರ್ಯವಾಗಿರಿ ಅಂತ ಹೇಳಿದ್ವಿ. ಅವರಂತೂ ತುಂಬಾನೇ ಖುಷಿ ಆದ್ರು. ಆಮೇಲೆ ಸರಿ ಅಂತ ಹಾಸ್ಪಿಟ್ಲ್ ಚೇಂಜ್ ಮಾಡ್ತೀವಿ ಅಂದ್ರು. ಮಾಡಿಪ್ಪ ಎಲ್ಲ ಒಳ್ಳೇದಾಗುತ್ತೆ, ರಾಯರು ಇರ್ತಾರೆ ಅಂದ್ರೆ. ಪಾಪ ಹುಡ್ಗಿ, ಅಕ್ಕ ಏನ್ ಸೇವೆ ಮಾಡ್ಲಿ, ಏನ್ ಪೂಜೆ ಮಾಡ್ಲಿ, ನನ್ ಮಗು ಬೇಕು, ನನ್ ಮಗು ಉಳ್ಕೊಳ್ಳುತ್ತೆ ಅಂದ್ರೆ ನಾನು ಏನ್ ಸೇವೆ ಏನಾದ್ರೂ ಮಾಡ್ತೀನಿ, ನಾನು ಏನಾದ್ರೂ ಮಾಡ್ತೀನಿ ಅಂತ ತುಂಬಾ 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 ಹತ್ಕೊಂಡ್ ಹತ್ಕೊಂಡೇ ಮಾತಾಡ್ತು. ಸರಿ, ಆಗ ನಾನು ಕೆಲವೊಂದನ್ನ ಹೇಳ್ಕೊಟ್ಟೆ.
ಕೆಲವೊಂದನ್ನ ನಾನು ನಮ್ಗೆ ಕಷ್ಟ ಅಂತ ಬಂದಾಗ ನಾವು ಹೇಗೆ ಕೆಲವೊಂದನ್ನ ರಾಯರ ಸೇವೆ ಅಂದ್ರೆ, ಸೇವೆ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಮಾಡ್ಬೇಕು, ಮನೇಲೇ ಮಾಡ್ಬೇಕು ಪೂಜೆ ಪುನಸ್ಕಾರ ಅಂತೆಲ್ಲ. ನಾವು ಮನ್ಸಲ್ಲೇ ಒಂದು ಸೇವೆನ ಸಲ್ಲಿಸ್ಬೋದು. ಆ ತರ ಒಂದು ಕೆಲವೊಂದು ಸೇವೆನ ಅವ್ರಿಗೆ ಹೇಳ್ಕೊಟ್ಟೆ. ಪಾಪ ಅವರು ಹೇಳ್ದಂಗೆ ಹೇಳ್ದಂಗೆ ಅವರು ಎಲ್ಲ ಮಾಡ್ತಾ ಬಂದ್ರು. ಅವ್ರ ಪರಿಸ್ಥಿತಿನೂ ಸರಿ ಇಲ್ಲ, ಸ್ನಾನ ಮಾಡಿಲ್ಲ, ಹಾಸ್ಪಿಟ್ಲಲ್ಲಿ ಇದ್ದಾರೆ ಒಂದ್ ವಾರದಿಂದ. ಒಂದು 20 ದಿನದ ಹಿಂದೆ ನಾನು ಹೇಳಿದ್ದೆ. ಅವರು ನನ್ಗೆ ಫೋನ್ ಮಾಡಿ ಕೇಳಿದ್ರು, ಮಗು ಆರೋಗ್ಯ ಸರಿ ಇಲ್ಲ ಒಂದ್ ಸ್ವಲ್ಪ ಕೇಳಿ ಅಂದಾಗ, ಮಗು ಹೊಟ್ಟೆಲಿ ಏನೋ ಸಮಸ್ಯೆ ಇದೆ ನೋಡಿ ಅಂತ ನಾನು ಹೇಳ್ದೆ. ಅವ್ರು ಹಂಗೆ ಹೇಳ್ದಾಗ, ಇಲ್ಲ ಅಕ್ಕ ಆ ಥರ ಏನಿಲ್ಲ, ಚೆನ್ನಾಗಿದ್ದಾನೆ ಹಂಗೆ ಹಿಂಗೆ ಅಂತಂದ್ರು. ಆದ್ರೂ ನಾನು ಹೇಳ್ದೆ ಒಂದ್ಸಲ ನೋಡಿ ಅಂತ ಹೇಳ್ದೆ. ಅವರು ಆಮೇಲೆ ಅದನ್ನ ಯಾವ ರೀತಿ ತಗೊಂಡ್ರೋ ಗೊತ್ತಿಲ್ಲ. ಆ ಮಗು ಹಾಸ್ಪಿಟ್ಲ್ ಸೇರಿ ತುಂಬಾ ಸೀರಿಯಸ್, ಹೊಟ್ಟೆಲಿ ತುಂಬಾ ಸಮಸ್ಯೆ ಇದೆ, ಏನೇನೋ ಇದೆ ಅಂತ ಡಾಕ್ಟರ್ ಹೇಳ್ದಾಗ ಅವ್ರು ನೆನಪು ಮಾಡ್ಕೊಂಡು ನನಗ್ ಕಾಲ್ ಮಾಡಿದ್ರು. ಅಕ್ಕ ನೀವು ಇದೇ 20 ದಿನದ ಹಿಂದೆ ಮಗುಗೆ ಹೊಟ್ಟೆಲಿ ಏನೋ ಸಮಸ್ಯೆ ಇದೆ, ಅದನ್ನ ಫಸ್ಟ್ ತೋರ್ಸ್ಕೊಳ್ಳಿ ಅಂತ ನೀವ್ ಹೇಳಿದ್ರಿ ಅಕ್ಕ, ಆದ್ರೆ ಅದು ಸತ್ಯ, ಮಗು ಹೊಟ್ಟೆಲಿ ಏನೋ ಸಮಸ್ಯೆ ಆಗಿದೆ, ಹಿಂಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ವಿ, ಆ ಮಗು ತುಂಬಾ ನೋವಲ್ಲಿದೆ ಅಕ್ಕ, ಹಿಂಗೆಲ್ಲ ಆಗ್ತಿದೆ ಅಂತ ಹೇಳಿದ್ರು. ಆಮೇಲೆ ಸರಿ ಆಯ್ತು ಓಕೆ ಅಮ್ಮ, ಏನು ಇದ್ ಮಾಡ್ಕೊಬಿಡಿ, ಧೈರ್ಯವಾಗಿರಿ ಅಂತ ಹೇಳಿ ಆಮೇಲೆ ಅವರು ಹಾಸ್ಪಿಟ್ಲ್ ಚೇಂಜ್ ಮಾಡಿದ್ರು. ಚೇಂಜ್ ಆದ್ಮೇಲೆ ಇವತ್ತು ಬೆಳಗ್ಗೆ ನನ್ಗೆ ಕಾಲ್ ಮಾಡಿ, ಅಕ್ಕ ಮಗುಗೆ ಜ್ವರ ಬಂದು 103 ಡಿಗ್ರಿ ಜ್ವರ ಇತ್ತು, ಇವಾಗ ಸ್ವಲ್ಪ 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 ಕಮ್ಮಿ ಆಗಿದೆ, ಜ್ವರ ಎಲ್ಲ ಕಮ್ಮಿ ಆಗ್ತಿದೆ. ಮೊದ್ಲಿದ್ದ ಹಾಸ್ಪಿಟ್ಲಲ್ಲಿ ಎಲ್ಲ ಯಾವುದೇ ರಿಪೋರ್ಟ್ ತಗೊಂಡೋದ್ರುನು ಎಲ್ಲ ಬರೀ ನೆಗೆಟಿವ್ ನೆಗೆಟಿವ್ ಅಂತ ಬರ್ತಿತ್ತು. ಇವತ್ತು ಯಾವುದೇ ರಿಪೋರ್ಟ್ ಬರ್ಲಿ ಮಗುದು ಎಲ್ಲ ಪಾಸಿಟಿವ್ ಆಗಿದೆ. ಏನೋ ರಾಯರು ಒಂದ್ ಅರ್ಧ ಭಾಗ ನನ್ ಕೈ ಹಿಡ್ಕೊಂಡಿದ್ದಾರೆ, ಇನ್ನೊಂದ್ ಅರ್ಧ ಭಾಗ ನನ್ಗೆ ಮಗುಗೆ ಏನೂ ಇಲ್ಲ, ಎಲ್ಲ ಸರಿ ಹೋಗಿದೆ, ಹುಷಾರಾಗಿದೆ ಅಂತ ಅನ್ಸ್ಬಿಟ್ರೆ ನಾನು ರಾಯರಿಗೆ ಚಿರಋಣಿಯಾಗಿ ಇರ್ತೀನಿ, ನನ್ ಮಗು ಉಳ್ಕೊಂಡ್ರೆ ಸಾಕು ಅಂತ ಕೇಳಿದ್ರು. ಎಲ್ಲ ಒಳ್ಳೇದಾಗುತ್ತೆ ಬಿಡಿ, ಅಷ್ಟು ಸೀರಿಯಸ್ ಆಗಿದ್ದಂತ ಮಗು ಇವತ್ತು ಒಂದ್ ಅರ್ಧ ಪರ್ಸೆಂಟ್ ಅಲ್ಲಿ ಇದೆ, ಚೆನ್ನಾಗಿದೆ ಅಂತ ಅಂದ್ರೆ ರಾಯರಿದ್ದಾರೆ ಅಂತ ಹೇಳ್ದೆ. ಅವ್ರಂತೂ ತುಂಬಾನೇ ಖುಷಿ ಆದ್ರು. ಮತ್ತೆ ಹುಡುಗಿ ಹೇಳಿದ್ರು, ನಿಮ್ಗೆ ರಾಯರು ಒಳ್ಳೇದ್ ಮಾಡ್ಲಿ, ನಿಮ್ ಕುಟುಂಬನ ರಾಯರು ಕಾಯ್ಲಿ ಅಂತ ಹೇಳಿದ್ರು. ಮಗು ಬೇಗ ಹುಷಾರಾಗ್ ಬರ್ಲಿ ಅಂತ ನಾನು ರಾಯರ ಹತ್ರ ಬೇಡ್ಕೋತೀನಿ. ಆ ಹುಡುಗಿ ಕಣ್ಣೀರ್ನ ನಾನು ನೋಡಿ ನನ್ಗೆ ಬೇಜಾರಾಯ್ತು. ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟೆ, ಯಾರ ಹತ್ರನೂ ಇನ್ ಮುಂದೆ ನನ್ಗೋಸ್ಕರ ಆಗ್ಬೋದು, ಬೇರೆಯವ್ರಿಗೋಸ್ಕರ ಆಗ್ಬೋದು, ರಾಯರು ಪೂಜೆ ಮಾಡೋರ ಹತ್ರ ಯಾವತ್ತೂ ಪ್ರಶ್ನೆ ಕೇಳಬಾರ್ದು ಅಂತ ಬುಧವಾರ ನೈಟೇ ನಾನು ಡಿಸೈಡ್ ಮಾಡ್ದೆ. ಮತ್ತೆ ಅವತ್ತು ಒಂದು ಬುಧವಾರ ಒಂದು ಫೋಟೋನ ಹಾಕ್ದೆ, ಮಗು ಹಿಂಗೆ ಹಾಸ್ಪಿಟಲ್ ಅಲ್ಲಿ ಇದೆ ಅಂತ. ಅಟ್ಲೀಸ್ಟ್ ಆ ಬರ್ದಿರುವಂತ ಸೆಂಟೆನ್ಸ್ ನ ನೋಡಿ ಯಾರಾದ್ರೂ ಆ ಮಗು ಬೇಗ ಹುಷಾರಾಗ್ಲಪ್ಪ, ಒಳ್ಳೇದಾಗ್ಲಿ ಅಂತ ನೋಡ್ದವ್ರು ಅವ್ರ ಮನ್ಸಿಗೆ ಬಂದು ಅವ್ರ ಮನ್ಸಿಂದ ಅವ್ರ ಆಶೀರ್ವಾದ ಮಾಡಿದ್ರೆ ಖಂಡಿತ ಮಗುಗ್ ತಲುಪುತ್ತೆ ಅಂತ ಹೇಳಿ ನಾನೊಂದು ಫೋಟೋ ಹಾಕಿದೆ. ಆ ಮಗುಗೋಸ್ಕರ ಕೇಳಿದಂತ ರಾಯರ ಹತ್ರ ಒಂದು ಫೋಟೋ, ಅದ್ರ ಕೆಳಗಡೆ ಬರ್ದಂತ ಸೆಂಟೆನ್ಸ್ ನ ನೋಡಿ ಯಾರೆಲ್ಲ ಮಗು ಚೆನ್ನಾಗ್ ಆಗ್ಲಿ ಅಂತ ನಿಮ್ ಮನ್ಸಿಂದ ಹಾರೈಸಿದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾವ್ದೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಒಂದು ಪಾಸಿಟಿವ್ ಅನ್ನೋದು ಅವ್ರಿಗೆ ಆ ಮಗುಗೆ ಪಾಸ್ ಆಗ್ಲಿ ಅಂತಾನೆ ನಾನು ಫೋಟೋ ಹಾಕ್ದೆ ರಾಯರದು. ಎಲ್ಲ ಒಳ್ಳೇದಾಗ್ಲಿ, ಒಂದು ಪರೀಕ್ಷೆ ಅಂತ ಅನ್ಕೋತೀನಿ. ನನ್ನ ಜೀವನದಲ್ಲಿ ಇದೊಂದು ಘಟನೆ ಅಂತಾನೆ ಅನ್ಕೋತೀನಿ. ನನ್ನನ್ನ ಇಷ್ಟು ರಾಯರು ಒಂದು ಪರೀಕ್ಷೆ ಅಂತ ಕೊಟ್ಟಿದ್ರು. ಆ ಪರೀಕ್ಷೆ ಅಲ್ಲಿ ಯಾರು ಕೂಡ ಆ ಪರೀಕ್ಷೆಲಿ ಎಕ್ಸಾಮ್ ಬರೀಲಿಲ್ಲ. ನಾನು ಸುಮಾರು ಜನಕ್ಕೆ ಕಾಲ್ ಮಾಡಿ ಕೇಳ್ದೆ, ಯಾರು ಕೂಡ ಆ ಪರೀಕ್ಷೆಲಿ ಬರೀಲಿಲ್ಲ. ಅದು ರಾಯರು ಕೊಟ್ಟಿರುವಂತ ಪರೀಕ್ಷೆ ಇದು. ನನಗೆ ಆಮೇಲೆ ಕೂತ್ಕೊಂಡು ನಾನು ಯೋಚನೆ ಮಾಡಿದಾಗ ಗೊತ್ತಾಯ್ತು, ಇವತ್ತು ನನ್ನ ಪರಿಸ್ಥಿತಿ ಸರಿ ಇಲ್ಲ, ಪರಿಸ್ಥಿತಿ ಸರಿ ಇಲ್ಲ. ರಾಯರು ನನಗೆ ಇದೊಂದು ಪರೀಕ್ಷೆ ನನಗ್ ಕೊಟ್ಟಿದ್ದಾರೆ, ನೀನ್ ಯಾರ್ ಕೈಲಿ ಬರ್ಸ್ತೀಯ ಬರ್ಸು, ಎಲ್ಲಾರು ಬಂದು ನಿನ್ನತ್ರ ಬಂದು ಹೂವ ಕೇಳಿ ನಮಗ್ ಕಷ್ಟ ಇದೆ ಅಂತ ಹೇಳಿ ಅವರೆಲ್ಲ ಬಂದು ನಿಮ್ಮ ಹತ್ರ ಕೇಳ್ತಾರೆ. ಇವತ್ ನೀನೇ ಅವ್ರ ಹತ್ರ ಕೇಳು ಹೂವನ, ಅವ್ರು ನಿನ್ಗೋಸ್ಕರ ಮಾಡ್ತಾರ ಇಲ್ವಾ ಅನ್ನೋ ಒಂದು ಪರೀಕ್ಷೆನ ಕೊಟ್ರು. ಅದ್ರಲ್ಲಿ ಯಾರು ಕೂಡ ಆ ಪರೀಕ್ಷೆಲಿ ಬರೀಲಿಲ್ಲ. ಕೊನೆಗೆ ನಾನೇ ಕೂತ್ಕೊಂಡು ಆ ಪರೀಕ್ಷೆನ ನಾನೇ ಬರ್ದೆ. ಅದಕ್ಕೆ ಹೇಳೋದು, ಎಲ್ರಿಗೂನು ಹೂ ಪ್ರಸಾದ ಆಗಲ್ಲ. ಯಾರಿಗೆ ಕೂತ್ಕೊಂಡು ತಾಳ್ಮೆಯಿಂದ ಹೂ ಪ್ರಶ್ನೆನ ಕೇಳ್ತಾರೆ, ಬೇರೆಯವ್ರಿಗೋಸ್ಕರ ಯಾರು ತಾಳ್ಮೆಯಿಂದ ಟೈಮ್ನ ಕೊಟ್ಟು ಕೂತ್ಕೊಂಡು ಕೇಳ್ತಾರೆ ಅಂಥವ್ರಿಗೆ ಮಾತ್ರನೇ ಹೂ ಪ್ರಶ್ನೆ ಆಗೋದು, ಎಲ್ರಿಗೂ ಆಗ್ ಬರಲ್ಲ. ಕೆಲವ್ರು ಕೇಳ್ತಾರೆ, ಏನು ನಿಮ್ಗೆ ಅಷ್ಟೊಂದ್ ರಾಯರು ಒಲ್ದು ಬಿಟ್ಟಿದಾರಾ, ಹಂಗೆ ಹೂವ ಆಗ್ಬಿಡುತ್ತಾ ಅಂತಾರಲ್ಲ, ಅದು ತಾಳ್ಮೆ. ನನಗೆ ಮಧ್ಯರಾತ್ರಿಲೆಲ್ಲ ಕಾಲ್ಸ್ ಬರುತ್ತೆ, ಮಧ್ಯರಾತ್ರಿಲೂ ಕೂಡ ಕಾಲ್ ಬರುತ್ತೆ. ಆ ಟೈಮಲ್ಲೂ ಕುತ್ಕೊಂಡು ನಾನು ರಾಯರ ಹತ್ರ ಪ್ರಸಾದ ಕೇಳಿದ್ದುಂಟು. ಇರ್ಲಿ, ನೀವ್ಯಾರು ಕೇಳಲಿಲ್ಲ ಅಂತ ನಾನು ಬೇಜಾರ್ ಮಾಡ್ಕೊಳಲ್ಲ. ಆದ್ರೆ ಒಂದು ಮಗು ಜೀವ, ಸಣ್ಣ ಮಗು ಬೇರೆ, 3 ವರ್ಷದ ಮಗು, ಆ ಮಗುಗೋಸ್ಕರ ಆ ತಾಯಿ ನನ್ನನ್ ಕೇಳ್ತಿದ್ದಾರೆ. ನನ್ನ ಹತ್ರ ನನ್ನ ಕೈಲಿ ಏನೂ ಆಗ್ತಿಲ್ಲ. ಹಾಗಾಗಿ ನನ್ನ ಕೈಲಾಗಿರೋದ ಬೇರೆಯವ್ರ ಮುಖಾಂತರನಾದ್ರೂ ಏನೋ ಒಂದು ಒಳ್ಳೇದಾಗ್ಲಿ ಅಂತ ನಿಮ್ಮೆಲ್ಲರ ಸಹಾಯ ತಗೊಂಡೆ. ಆದ್ರೆ ನೀವ್ಯಾರು ಮುಂದೆ ಬರ್ಲಿಲ್ಲ. ಗುರುವಾರನಾದ್ರೂ ನೀವು ಹೇಳ್ಬೋದಾಗಿತ್ತು, ಆ ಮಗುಗೋಸ್ಕರ ಪ್ರಸಾದ ಕೇಳ್ತೀವಕ್ಕ, ನಾವ್ ಕೇಳ್ಬಿಟ್ಟು ನಿಮ್ಗೆ ವಿಡಿಯೋ ಕಳಿಸ್ತೀವಿ ಅಂತ ಹೇಳ್ಬೋದಾಗಿತ್ತು. ನೀವ್ ಅವತ್ ಕೇಳಿದ್ರೆ ಗುರುವಾರ ಖಂಡಿತ ರಾಯರು ಕೊಡ್ತಿದ್ರು. ನೀವ್ಯಾರು ಕೇಳಲಿಲ್ಲ. ನನಗೂ ಏನ್ ಬೇಜಾರಿಲ್ಲ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ರಾಯರು ಚೆನ್ನಾಗಿಟ್ಟಿರ್ಲಿ ಅಂತ ನಾನ್ ಬೇಡ್ಕೋತೀನಿ. ನಮಸ್ತೆ.